Guys, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ನಾವೊಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಜನರ ಹತ್ರ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದೆ, ಬಟ್ ಓನ್ಲಿ 10 ಕಂಪ್ಲೀಟ್ ಮಾಡಿದೆ. ಬಟ್ ಇವತ್ತು ನಾನು 100 ಸಬ್ಸ್ಕ್ರೈಬರ್ ಪಬ್ಲಿಕ್ಕಿಂದ ಸಬ್ಸ್ಕ್ರೈಬ್ ಮಾಡಿಸ್ತೀನಿ ಗೈಸ್, 100 ಜನ ಕಡೆಯಿಂದ. ಸೊ ಬನ್ನಿ ಹೋಗೋಣ, ನನ್ನ ಜೊತೆ ನಮ್ಮ ಫ್ರೆಂಡು ಬರ್ತಾನೆ ಆ್ಯಂಡ್ let's complete guys ಚಾಲೆಂಜ್ನ. ಚಾಲೆಂಜನ್ನು ತೊಗೊಂಡು ಬಟ್ ಕಂಪ್ಲೀಟ್ ಮಾಡೋದು ತುಂಬ ಕಷ್ಟ ಅನ್ಸಿದೆ, ಅದು ಬಿಸಿಲಲ್ಲಿ ಬಂದಿದ್ದೀವಿ guys. But on the way subscribe ಆಗಿದೆ ಗೈಸ್ ಚಾನಲಲ್ಲಿ. ಗೈಸು ಎರಡು ಜನ ಮೂರು ಜನ ಕೇಳಿದಾಗ ಎರಡು ಜನ ರಿಜೆಕ್ಟ್ ಮಾಡಿದ್ರು ಆ್ಯಂಡ್ ಒಂದು ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ finally. Thank you ಅಣ್ಣ, ಸಬ್ಸ್ಕ್ರೈಬ್ ಮಾಡಿ.
Thank you, thank you, thank you bro.
ನೀವು ಎಲ್ಲಿಂದ ಅಣ್ಣ?
ನಾವು ಗುಲ್ಬರ್ಗದಿಂದ, ಲಿಂಗ್ಸೂರಲ್ಲ.
ರಾಯಚೂರು ಡಿಸ್ಟಿಕ್ಕಿಂದ.
ಹಾಂ, ಲಿಂಗ್ಸೂರಾ.
surya deshpande ಅವರೇ, ನೀವು ಇನ್ನೂ 1,000 ಸಬ್ಸ್ಕ್ರೈಬ್ ಆಗಿ ಚೆನ್ನಾಗಾಗ್ರಿ, ಒಳ್ಳೆ ಕಂಟೆಂಟ್ ಮಾಡಿ, ಒಳ್ಳೆ ಇದು ಮಾಡಿ, ಓಕೆನಾ?
ಹಾಂ ಹಾಂ ಓಕೆ
ಎಜುಕೇಷನ್ ಇಂಪಾರ್ಟೆಂಟ್, ಎಜುಕೇಷನ್ ಚೆನ್ನಾಗಿ ಮಾಡಿ.
ಗೈಸ್, ಒಬ್ಬರು ಆಟೋ ಅಂಕಲ್ ಸಬ್ಸ್ಕ್ರೈಬ್ ಮಾಡಿದ್ದಾರೆ. Thank you uncle.
Thank you.
So second auto ಅಣ್ಣ ಸಬ್ಸ್ಕ್ರೈಬ್ ಮಾಡಿದ್ದಾರೆ. Thank you uncle.
Okay, let's go.
Hey guys, ನಮಸ್ಕಾರ ಎಲ್ಲರಿಗೂ. Welcome back to day 18 out of 100 day vlogging challenge. Guys, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ನಾವೊಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಜನರ ಹತ್ರ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದೆ, ಬಟ್ ಓನ್ಲಿ 10 ಕಂಪ್ಲೀಟ್ ಮಾಡಿದೆ. ಬಟ್ ಇವತ್ತು ನಾನು 100 ಸಬ್ಸ್ಕ್ರೈಬರ್ ಪಬ್ಲಿಕ್ಕಿಂದ ಸಬ್ಸ್ಕ್ರೈಬ್ ಮಾಡಿಸ್ತೀನಿ ಗೈಸ್, 100 ಜನ ಕಡೆಯಿಂದ. ಸೊ ಬನ್ನಿ ಹೋಗೋಣ, ನನ್ನ ಜೊತೆ ನಮ್ಮ ಫ್ರೆಂಡು ಬರ್ತಾನೆ ಆ್ಯಂಡ್ let's complete guys. ಚಾಲೆಂಜನ್ನು ತೊಗೊಂಡು ಬಟ್ ಕಂಪ್ಲೀಟ್ ಮಾಡೋದು ತುಂಬ ಕಷ್ಟ ಅನ್ಸಿದೆ, ಅದು ಬಿಸಿಲಲ್ಲಿ ಬಂದಿದ್ದೀವಿ, ಆಫ್ಟರ್ನೂನ್ ಬಿಸಿಲು ನೋಡಿ guys. But on the way ಒಂದು ಮಾಡಿದ್ವಿ, ಒಂದು ಸಬ್ಸ್ಕ್ರೈಬ್ ಆಗಿದೆ ಗೈಸ್ ಚಾನಲಲ್ಲಿ. ಗೈಸು ಎರಡು ಜನ ಮೂರು ಜನ ಕೇಳಿದಾಗ ಎರಡು ಜನ ರಿಜೆಕ್ಟ್ ಮಾಡಿದ್ರು ಆ್ಯಂಡ್ ಒಂದು ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಫೈನಲಿ. ಸ್ಕ್ರೀನ್ ಶಾಟ್ ಇದೆ, I mean video ಇದೆ, ಅದನ್ನ ನೋಡಿ ಗೈಸ್. ಸೊ ನಮ್ಮ ಫ್ರೆಂಡ್ ಮನೆಯಿಂದ ಆಲ್ಮೋಸ್ಟ್ ಅತ್ತಿಬೆಲೆಗೆ ಬಂದಿದ್ದೀವಿ ಆ್ಯಂಡ್ ಅತ್ತಿಬೆಲೆಯಲ್ಲಿ ಆಲ್ಮೋಸ್ಟ್ ಬಸ್ಸಲ್ಲೇ ಒಂದು ಸಬ್ಸ್ಕ್ರೈಬ್ ಮಾಡಿದ್ದೀವಿ. ಸೊ ಟೋಟಲ್ 2 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ. ಜಸ್ಟ್ ಇನ್ನು 98 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿ ಗೈಸ್. ಗೈಸ್ ಆಲ್ಮೋಸ್ಟ್ ನಾವಿರೋ ಲೊಕೇಶನಲ್ಲಿ ತುಂಬ ಸ್ಟೇಟ್ ಅವ್ರು ಬರ್ತಿರ್ತಾರೆ ಆ್ಯಂಡ್ ತುಂಬ ಜನ ಕಡೆ ಸಬ್ಸ್ಕ್ರೈಬ್ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ. ಸೊ ನೋಡೋಣ ಎಷ್ಟು ಜನ ಕೇಳಿ ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ, 100 ಜನ ಕಂಪ್ಲೀಟ್ ಮಾಡ್ತೀನಲ್ಲ ಅಂತ ನೋಡೋಣ ಗೈಸ್. ಈ ಒಂದು ಏರಿಯಾದಲ್ಲಿ ಬಂದಿದ್ದೀವಿ, ಅವಾಗ 3 ಜನ ಬ್ರದರ್ಸ್ ಸಬ್ಸ್ಕ್ರೈಬ್ ಮಾಡಿದ್ದಾರೆ. Thank you ಅಣ್ಣ, ಸಬ್ಸ್ಕ್ರೈಬ್ ಮಾಡಿ.
Okay, thank you.
Thank you, thank you ಅಣ್ಣ, ಸಬ್ಸ್ಕ್ರೈಬ್ ಮಾಡಿ.
Thank you, thank you, thank you bro.
ನೀವು ಎಲ್ಲಿಂದ ಅಣ್ಣ?
ನಾವು ಗುಲ್ಬರ್ಗದಿಂದ. ನಾವಿಲ್ಲಿ ಜಾಬ್ ಇಂಟರ್ವ್ಯೂ ಕೂಡ. ಹಾಂ, ಲಿಂಗ್ಸೂರಲ್ಲ?
ರಾಯಚೂರು ಡಿಸ್ಟಿಕ್.
ಹಾಂ, ಲಿಂಗ್ಸೂರಾ. ನಾವು ಅದೇ ಬೆಂಗಳೂರು ಗುಲ್ಬರ್ಗದಿಂದ ಇಲ್ಲಿ ಇಂಟರ್ವ್ಯೂ ಕೊಡೋದಿತ್ತು ಕಂಪ್ನಿಯಲ್ಲಿ, ಅದಕ್ಕೋಸ್ಕರ ಬಂದಿರೋದು.
ಗೈಸು ಆನ್ the way 3 ಜನ ಸಬ್ಸ್ಕ್ರೈಬ್ ಮಾಡಿದರೆ ಟೋಟಲ್ 5 ಕಂಪ್ಲೀಟ್ ಆಗಿದೆ. ಇನ್ನು ನಾನು 95 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಬೇಕು. ಆ್ಯಂಡ್ ಎಷ್ಟು ಜನ ಸಿಗ್ತಾರಂತ ಬನ್ನಿ, let's go guys. ಚಾಲೆಂಜಲ್ಲಿ ಕಂಪ್ಲೀಟ್ ಮಾಡಬೇಕು, ಬಟ್ ಕಷ್ಟನೂ ಇದೆ ಗೈಸ್. ಗೈಸ್ ಬೇಸಿಕಲಿ ಜನ ಹುಡ್ಕೋದೇ ಟಾಸ್ಕ್ ಗೈಸ್. ಜನ ಸಿಕ್ಕರೆ ನಾವು ಸಬ್ಸ್ಕ್ರೈಬ್ ಮಾಡಿಸ್ಬೋದು, ಬಟ್ ಜನ ಸಿಕ್ಕಿಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ. ಆ್ಯಂಡ್ ಚಾಲೆಂಜ್ ತೊಗೊಂಡಿದ್ದೀವಿ ಅಂದರೆ ಮಾರ್ನಿಂಗ್ ಟೈಮಲ್ಲಿ ತೊಗೊಬೇಕಿತ್ತು, ಆಫ್ಟರ್ನೂನ್ ಆಗೋದಕ್ಕೆ ಜನರು ಆಲ್ಮೋಸ್ಟ್ ಸಿಗ್ತಾ ಇಲ್ಲ ಗೈಸು. 6 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ, ಇನ್ನು ಎಷ್ಟು 94 ಮಾಡ್ಬೇಕು ಗೈಸ್. ಗೈಸು ಒಬ್ಬರು ಆಟೋ ಅಂಕಲ್ ಸಬ್ಸ್ಕ್ರೈಬ್ ಮಾಡಿದ್ದಾರೆ, thank you uncle.
Thank you.
Guys second auto ಅಣ್ಣ ಸಬ್ಸ್ಕ್ರೈಬ್ ಮಾಡಿದ್ದಾರೆ, thank you uncle.
ಸರಿ ಸರ್.
Guys finally 10 subscribers complete ಆಗಿದೆ ಆ್ಯಂಡ್ 10% ಇದೆ, thank you. So ಹಳೆ ವಿಡಿಯೋದಲ್ಲಿ 10 ಸಬ್ಸ್ಕ್ರೈಬರ್ಸ್ ಒನ್ ಡೇಯಲ್ಲಿ ಮಾಡಿದೆ, ಬಟ್ ಈ ವಿಡಿಯೋದಲ್ಲಿ 100 ಕಂಪ್ಲೀಟ್ ಮಾಡ್ತಾಯಿದ್ದೀವಿ. ಬಟ್ ಫೈನಲಿ 10 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ. ಆ್ಯಂಡ್ ನಾವು ಅತ್ತಿಬೆಲೆಯಲ್ಲಿ ಈ ಲೊಕೇಶನಲ್ಲಿ ಬಂದಿದ್ದೀವಿ. ಒಂದಿಷ್ಟು ಜನ ಸಿಕ್ಕರೆ ಅವ್ರ ಕಡೆ ಸಬ್ಸ್ಕ್ರೈಬ್ ಮಾಡ್ಸೋಣ. ಆ್ಯಂಡ್ ಗೈಸು ರೈಟ್ ನಾವು ಜನರ ಹತ್ರ ಸಬ್ಸ್ಕ್ರೈಬ್ ಮಾಡಿಸಿ ಮಾಡಿಸಿ ಆಲ್ಮೋಸ್ಟ್ 12 ಕಂಪ್ಲೀಟ್ ಆಗಿದೆ. ಇನ್ನು 88 ಪೆಂಡಿಂಗ್ ಇದೆ. 88 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿ ಮನೆಗೆ ಹೋಗ್ಬೇಕು ಗೈಸ್. ಬಿಸಿಲು ಜಾಸ್ತಿ ಇದೆ ನೋಡಿ ಗೈಸು. 13% ನಮ್ಗೆ ಸಬ್ಸ್ಕ್ರೈಬ್ ಮಾಡಿರೋದು. Thank you bhaiya, thank you. आप भैया आप कहाँ से हो? बिहार से हो, Patna. Thank you, thank you bhaiya. Guys film ಥಿಯೇಟ್ರಲ್ಲಿ ಕಾಂತಾರ ಮೂವಿ ನಡೀತದೆ ಆ್ಯಂಡ್ ನಾವು ನಮ್ಮ ಚಾಲೆಂಜ್ ಕಂಪ್ಲೀಟ್ ಮಾಡೋಕ್ಕೆ ಬಂದಿದ್ದೀವಿ. ಆಲ್ಮೋಸ್ಟ್ 13 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ದೀವಿ guys, 13 subscribers. So 14th person subscribe ಮಾಡಿದ್ದಾರೆ, thank you. ಈ ಬಸ್ ಕಂಡಕ್ಟರ್ ಕಡೆಯಿಂದ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡಿದ್ದೀನಿ, ಕಂಡಕ್ಟರ್ ಅಂಕಲ್ ಕಡೆ, thank you guys. Right ನಾವು 15 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ, ಇನ್ನು 85 ಮಾಡ್ಬೇಕು ಗೈಸ್. ಇನ್ನೊಂದು ಬ್ರದರ್ ಸಬ್ಸ್ಕ್ರೈಬ್ ಮಾಡಿದ್ದಾರೆ ನಮ್ಮ ಚಾನಲ್ನ. So guys welcome 16 subscriber family in our channel. Guys challenge ತೊಗೊಂಡ್ಮೇಲೆ 16 ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ ಪಬ್ಲಿಕ್ಕಿಂದ. ಸೊ ಇನ್ನು ಎಷ್ಟು ಕಂಪ್ಲೀಟ್ ಮಾಡಬೇಕಂದ್ರೆ 84 ಸಬ್ಸ್ಕ್ರೈಬರ್ ಪಡ್ಕೊಬೇಕು ಪಬ್ಲಿಕ್ಕಿಂದ. ಸೊ ಬನ್ನಿ ಮಾಡೋಣ ಗೈಸು. ರೈಟ್ ನಾವು 17 ಸಬ್ಸ್ಕ್ರೈಬರ್, 17 ಸಬ್ಸ್ಕ್ರೈಬರ್ ಈ uncle. Thank you, thank you, thank you.
Thank you, all the best. All the best for your future.
18 subscriber, thank you guys.
Thank you, thank you.
Finally 19 subscriber complete ಆಗಿದೆ. ಬ್ರದರ್ ಸಬ್ಸ್ಕ್ರೈಬ್ ಮಾಡಿದ್ದಾರೆ, thank you ಅಣ್ಣ,
ಧನ್ಯವಾದಗಳು.
thank you.
Surya Deshpande ಅವರೇ, ನೀವು ಇನ್ನೂ 1,000 ಸಬ್ಸ್ಕ್ರೈಬ್ ಆಗಿ ಚೆನ್ನಾಗಾಗ್ರಿ, ಒಳ್ಳೆ ಕಂಟೆಂಟ್ ಮಾಡಿ, ಒಳ್ಳೆ ಇದು ಮಾಡಿ, ಓಕೆನಾ?
ಹಾಂ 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 ಓಕೆ ಓಕೆ ಅಣ್ಣ,
ಎಜುಕೇಷನ್ ಇಂಪಾರ್ಟೆಂಟ್, ಎಜುಕೇಷನ್ ಚೆನ್ನಾಗಿ ಮಾಡಿ.
ಓಕೆ ಅಣ್ಣ. ಸೊ ಇವತ್ತಿನ ಚಾನಲ್ಸಲ್ಲಿ ಫೈನಲಿ ನಾನು 23 ಕಂಪ್ಲೀಟ್ ಮಾಡಿದ್ದೀನಿ. 100 ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ಗೈಸ್, ಬಟ್ 23 ಕಂಪ್ಲೀಟ್ ಮಾಡಿದ್ದೀನಿ. ಸೊ ಇವತ್ತಿನ ದಿನ ನಾನು ಪಬ್ಲಿಕಲ್ಲಿ ಹೋಗಿ ಜನರ ಕಡೆ ಸಬ್ಸ್ಕ್ರೈಬ್ ಮಾಡಿಸಿದೆ. ಅದು ಚಾಲೆಂಜ್ ತೊಗೊಂಡಿದ್ದೆ 100 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಬೇಕಂತ. ಬಟ್ ಬೈ ಪರ್ಸನಲ್ ರೀಸನ್ ನಾನು 23 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಬಟ್ 23 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋದಕ್ಕೆ ಎಷ್ಟೊಂದು ರಿಜೆಕ್ಷನ್ ಬಂತಂದ್ರೆ ನಾನು ನಿಮ್ಗೆ ಹೇಳೋಕ್ಕಾಗಲ್ಲ. ತುಂಬ ರಿಜೆಕ್ಷನ್ ಬಂತು ಗೈಸ್. ತುಂಬ ರಿಜೆಕ್ಷನ್ ಬಂದಮೇಲೆ ತುಂಬ ಎಕ್ಸೆಪ್ಟ್ ಬಂತು. ಅದರಲ್ಲಿ ನಮ್ಮ ಆಟೋ ಡ್ರೈವರ್ ಬ್ರದರ್ಸ್ ಎಲ್ಲ ನಮಗೆ ಸಪೋರ್ಟ್ ತುಂಬ ಮಾಡಿದ್ರು. ಅವರೆಲ್ಲ ತುಂಬ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ನಮ್ಮ ಆಟೋ ಡ್ರೈವರ್ಸ್, ಕರ್ನಾಟಕದ ಆಟೋ ಡ್ರೈವರ್ಸ್ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ಸಬ್ಸ್ಕ್ರೈಬು ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. Thank you so much uncles, thank you so much sir, thank you so much brothers. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you, thanks a lot. And ನಾನೊಂದು ವೀಡಿಯೋನ ಪಬ್ಲಿಕಲ್ಲಿ ಹೋಗಿ ಈ ಥರ ಜನರ ಕಡೆ ಸಬ್ಸ್ಕ್ರೈಬ್ ಮಾಡಿಸ್ಬೇಕಂತ ಒಂದು ಕಾಂಟೆಂಟ್ ಹುಡುಕಿದ್ದೆ ಮುಂಚೆನೆ. ಆ್ಯಂಡ್ 3 ತಿಂಗಳ ಮುಂಚೆ ಇದನ್ನು ಮಾಡ್ಬೇಕಂತ ಟ್ರೈ ಮಾಡಿದೆ, ಬಟ್ ಅದು ಮಾಡೋಕ್ಕೆ ಆಗ್ತಾ ಇಲ್ಲ, ಅಷ್ಟು ಕಾನ್ಫಿಡೆಂಟ್ ಇದ್ದಿದ್ದಿಲ್ಲ. ಬಟ್ ಇವಾಗಲೂ ಜನರಿಗೆ ಫಸ್ಟ್ ಕೇಳ್ಬಿಟ್ಟು ಆಮೇಲೆ ವೀಡಿಯೋ ರೆಕಾರ್ಡ್ ಮಾಡಿದೆ. ಯಾಕಂದರೆ ಜನರ ಕಡೆ ಈ ಥರ ಡೈರೆಕ್ಟಾಗಿ ಫೋನ್ ತೊಗೊಂಡು ಹೋಗೋದು ನನಗೂ ಎಕ್ಸ್ಪೀರಿಯನ್ಸ್ ಇಲ್ಲ, ಹಾಗೆ ಈ ಥರ ನಾನು ಮಾಡಲ್ಲ. ನೆಕ್ಸ್ಟ್ ವ್ಲಾಗ್ಸಲ್ಲಿ ಟ್ರೈ ಮಾಡ್ತೀನಿ, ಯಾವ ಯಾವ ಜನ ರಿಜೆಕ್ಷನ್ ಮಾಡ್ತಾರೆ. ಜನರ ಕಡೆಯಿಂದ ನಾನು ಸಬ್ಸ್ಕ್ರೈಬ್ ಮಾಡಿಸಿದ್ದೀನಿ, ಆಲ್ಮೋಸ್ಟ್ 23 ಜನ ಕಡೆ ಮಾಡಿಸಿದ್ದೀನಿ. ಅದರಲ್ಲಿ 100 ಮೇಲೆ ರಿಜೆಕ್ಷನ್ ಬಂದಿರ್ಬೋದು, ನಾನಂತೂ ಎಣಿಸಿಲ್ಲ, ಬಟ್ 23 ಆದರೂ ಮಾಡಿದ್ದೀನಿ ಕಷ್ಟಪಟ್ಟು. ಆಲ್ಮೋಸ್ಟ್ ಒಂದು 2 ಅವರ್ಸ್ ತನಕ ಬಿಸಿಲಲ್ಲಿದ್ದೆ ಗೈಸ್. ನಾನು 2 ಓ ಕ್ಲಾಕಿಂದ ಒಂದು 1 ಓ ಕ್ಲಾಕಿಂದ ಆಲ್ಮೋಸ್ಟ್ 4:30 ತನಕ ನಾನು ಕಂಟಿನ್ಯೂಸ್ಲಿ ಜನರ ಕಡೆ ಕೇಳಕ್ಕೆ ಹೋಗಿದ್ದೆ, ಅಂದರೆ ಸಬ್ಸ್ಕ್ರೈಬ್ ಮಾಡ್ಸೋಕೆ ಹೋಗಿದ್ದೆ ನನ್ನ ಚಾನಲ್. ಅದು ನನ್ನ ಟಾಸ್ಕ್ ಇತ್ತು ಆ್ಯಕ್ಚುಲಿ. ನಾನು ಯಾವುದೇ ನಾನು ಸಬ್ಸ್ಕ್ರೈಬ್ ಮಾಡಿಸ್ಬೇಕಿತ್ತು, ಸುಮ್ಮನೆ ಏನಕ್ಕೆ ಒಂದಿಷ್ಟು ಜನ ಅಂದರು ನನಗೆ, ನೀವೇ ಕಷ್ಟಪಟ್ಟು ಒಳ್ಳೆ ಕಾಂಟೆಂಟ್ ಹಾಕಿದ್ರು ಸಬ್ಸ್ಕ್ರೈಬರ್ಸ್ ಏರಿಸುತ್ತೆ, ಅದು ಏರುತ್ತೆ ಅದು ಅಂದರು. ಬಟ್ ಅದು that's correct. But ನಾನು ನನ್ನ ಟಾಸ್ಕ್ ಏನಂತಂದರೆ 100 ಸಬ್ಸ್ಕ್ರೈಬರ್ ಪಬ್ಲಿಕ್ಕಿಂದ ಮಾಡಬೇಕಂತ ಇತ್ತು. ಬಟ್ ಅದು ತುಂಬ ಕಷ್ಟ ಇದೆ ಅಂತ ನಾನು ನಿಜವಾಗ್ಲೂ ಹೇಳ್ತೀನಿ, ಅದ್ರಲ್ಲಿ ಕಷ್ಟ ಇದೆ. ಆ್ಯಂಡ್ ಆಲ್ಮೋಸ್ಟ್ ಫುಲ್ ಡೇ ಕೊಟ್ಟರೆ 100 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗುತ್ತೆ. ಬಟ್ ನಾನು ಅನ್ಪ್ಲ್ಯಾನ್ಡ್ ಅರ್ಜೆಂಟಾಗಿ ನಾನು ಕಾಂಟೆಂಟ್ನ ಪ್ಲ್ಯಾನ್ ಮಾಡಿ ಫಟ್ ಅಂತ ಹೋಗಿ ಪಬ್ಲಿಕಲ್ಲಿ ಮಾಡಿದೆ. ಬಟ್ ಆ ಗ್ರೇಟ್ ಡೇ. ಅದರಿಂದ ನಾನು ಏನಾದ್ರು ಕಲ್ತ್ಕೊಂಡೆ, ರಿಯಲ್ ಲೈಫ್ ಎಕ್ಸ್ಪೀರಿಯನ್ಸಸ್, ಯಾವ ಯೂಟ್ಯೂಬರ್ ಕಾಂಟೆಂಟ್ ಹುಡುಕಿ ಸಖತ್ತಾಗಿ ವೀಡಿಯೋ ಮಾಡ್ತಾರೆ, ಅವರ ಸ್ಟ್ರಗಲ್, ಅವರ ಕಷ್ಟ ಇವತ್ತು ನಿಜವಾಗ್ಲೂ ಗೊತ್ತಾಗಿದೆ. ಬಟ್ ನೀವೇನಾದರೂ ಬಿಗಿನರ್ ಕಾಂಟೆಂಟ್ ಕ್ರಿಯೇಟರ್ ಆಗಿದ್ದರೆ, ನಂತರ ಏನಾದರೂ ಅಂದರೆ ಯೂಟ್ಯೂಬಲ್ಲಿ vlogs ಮಾಡ್ತೀರಾ, ಏನಾದರೂ ವೀಡಿಯೋ ಮಾಡ್ತೀರಾ ಅಂದರೆ ನಿಮಗೂ ಗೊತ್ತಿರ್ಬೋದು ಯೂಟ್ಯೂಬಲ್ಲಿ ವೀಡಿಯೋ ಮಾಡೋದು ಎಷ್ಟು ಕಷ್ಟ. ಅಂದರೆ ಮನೇಲಿ ಕೂತ್ಕೊಂಡು ಮಾಡ್ಬೋದು, ಆಲ್ಮೋಸ್ಟ್ ಪಬ್ಲಿಕಲ್ಲಿ ಮಾಡೋದಕ್ಕೆ ಒಂದಿಷ್ಟು ಜನ ಹೆದರ್ತಾರೆ, ಒಂದಿಷ್ಟು ಜನ ಡಿಫ್ರೆಂಟ್ ಫೀಲ್ ಇರುತ್ತೆ. ನಾನು ಕ್ಯಾಮ್ರಾ ಮೇಲೆ ಫೋಕಸ್ ಮಾಡಿ ಹೆಂಗೆಂಗೋ ಮಾಡಿ vlog ನ ಮಾಡ್ತಾ ಇದ್ದೀನಿ. ಆ್ಯಂಡ್ ಅದು ಚಾಲೆಂಜ್ ತೊಗೊಂಡ್ರೆ ಕಂಪ್ಲೀಟ್ ಮಾಡಬೇಕು. ಒಂದೆರಡು ಮಿಸ್ ಆಗ್ತೈತೆ by mistake, sorry guys. But stay tuned, ಹೊಸ vlog ಬರ್ತಾ ಇರುತ್ತೆ. ಒಳ್ಳೆ ಕಾಂಟೆಂಟ್ ಪ್ಲ್ಯಾನ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತೊಗೊತಾ ಇದ್ದೀನಿ, but I take it. ಹೆಂಗಾರು ಮಾಡಿ ಕಂಪ್ಲೀಟ್ ಮಾಡ್ತೀನಿ ನನ್ನ ಟಾಸ್ಕ್ನ ಗೈಸ್. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಮುಂದಿನ ವೀಡಿಯೋ ಇಂಟ್ರೆಸ್ಟಿಂಗ್ ಆಗಿ ಬರಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಹಾಗೆ ಅದಕ್ಕಾಗಿ ಪಡುವ ಶ್ರಮವನ್ನು ನಾನು ಪಟ್ಟು ಮುಂದಿನ ವೀಡಿಯೋ ಇಂಟ್ರೆಸ್ಟಿಂಗ್ ಆಗಿ ಮಾಡೋಕ್ಕೆ ಪ್ರಯತ್ನ ನಾನು ಪಡ್ತೀನಿ. ಅದಕ್ಕೋಸ್ಕರ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೊಸ ವೀಡಿಯೋಸ್ ಬರ್ತಾ ಇರುತ್ತೆ ಆ್ಯಂಡ್ ಹೊಸ vlogs ಬರ್ತಾ ಇರುತ್ತೆ. Shining off this vlog, let's meet new vlog guys. So ಇವತ್ತಿನ ವಿಡಿಯೋದಲ್ಲಿ ಲಾಸ್ಟ್ Q&A segment ಅಂತ ನಾನು ಇವಾಗಿಂದ ಮಾಡ್ತಾ ಇದ್ದೀನಿ. ಆ್ಯಂಡ್ Q&A ಸೆಗ್ಮೆಂಟಲ್ಲಿ ನಾನೇನು ಮಾಡ್ತೀನಿ ಅಂದರೆ, ನಿಮ್ಮ ಪ್ರಕಾರ ಯಾವ ಕಾಂಟೆಂಟ್ ನಾನು ಮಾಡಬೇಕಂತ ನೀವು ಸಜೆಸ್ಟ್ ಮಾಡಿ, ಯಾವ ಕಾಂಟೆಂಟ್ ನಾನು ಮಾಡಬೇಕಂತ ನೀವು ಹೇಳಿ, ಅದನ್ನು ಕಮೆಂಟಲ್ಲಿ ಹಾಕಿ ಹೇಳಿ. ನಿಮ್ಮ ಪ್ರಕಾರ ಯಾವ ಕಾಂಟೆಂಟ್ ನಾನು ಮಾಡಬೇಕಂತ ಅದನ್ನು ನೀವು ಕಮೆಂಟಲ್ಲಿ ಹೇಳಿ. ಸೊ ಅದನ್ನು ನಾನು ಆ ಕಾಂಟೆಂಟ್ನ ಕಂಪ್ಲೀಟ್ ಮಾಡಬೇಕಂತ ನಾನು ಚಾಲೆಂಜಾಗಿ ತೊಗೊಂಡು ಕಂಪ್ಲೀಟ್ ಮಾಡ್ತೀನಿ, ಕಂಪ್ಲೀಟ್ ಮಾಡುವ ಪ್ರಯತ್ನ ಮಾಡ್ತೀನಿ. ಸೊ ಪ್ಲೀಸ್ ಯಾವ ಕಾಂಟೆಂಟ್ ನಾನು ಮಾಡಬೇಕಂತ ಐತೆ ನಿಮ್ಮ ಪ್ರಕಾರ ಅದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಆ್ಯಂಡ್ ಅದನ್ನು ಕಂಪ್ಲೀಟ್ ಮಾಡೋದು I make it guys. Yes guys, ನಿಮ್ಗೇನಾದರೂ ಕಾಂಟೆಂಟ್ ಕ್ರಿಯೇಷನ್ಗೆ ಒಂದು ಏನಾದರೂ ಕಾಂಟೆಂಟ್ ಐಡಿಯಾ ಇದೆ, ನೆಕ್ಸ್ಟ್ ವೀಡಿಯೋ ನಾನು ಯಾವ್ದು ನೆಕ್ಸ್ಟ್ ವೀಡಿಯೋ ಮಾಡ್ತಾಯಿದ್ದೀನಿ ಅದರಲ್ಲಿ ನಿಮ್ಗೆ ಏನಾದರೂ ಐಡಿಯಾ ಇದ್ದರೆ ನೀವು ಕಮೆಂಟಲ್ಲಿ ಹಾಕಿ. ನೆಕ್ಸ್ಟ್ ವೀಡಿಯೋ ನಾನು ಮಾಡೋ ನೆಕ್ಸ್ಟ್ ವೀಡಿಯೋ ಕಾಂಟೆಂಟ್ ಬದಲು ನಿಮ್ಗೇನಾದರೂ ಕಾಂಟೆಂಟ್ ಐಡಿಯಾ ಗೊತ್ತಿದ್ದರೆ, ಅಂದರೆ challenging videos ಮತ್ತು ವ್ಲಾಗ್ಸಿಗೆ ನೀವು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಅದನ್ನು ನಾನು ಆ vlogನ ನಾನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಆ್ಯಂಡ್ ನಿಮ್ಮ ಕಮೆಂಟ್ಗೆ ನಾನು ಪಕ್ಕ ಲೈಕ್ ಮಾಡ್ತೀನಿ. ಹಾಗೆ ನೋಡ್ತಾರೆ guys. So basically night time ಆಗಿದೆ ಆ್ಯಂಡ್ ಔಟ್ಸೈಡ್ ಚೆಕ್ ಮಾಡಿ, ಕ್ಲೌಡ್ಸ್ ಎಲ್ಲ ಇದೆ, ಅದು ಬಿಟ್ಟರೆ ವ್ಯೂ ಸಖತ್ತಾಗಿದೆ. ಆಲ್ಮೋಸ್ಟ್ ಕ್ಯಾಮ್ರಾದಲ್ಲಿ ಕ್ಲಿಯರ್ ಇದೆಯಾ ಇಲ್ಲ ಅಂತ ಗೊತ್ತಿಲ್ಲ, ಬಟ್ ಸಖತ್ತಾಗಿದೆ. ಜಸ್ಟ್ ಮಳೆ ಬಂದಿತ್ತು ಸ್ವಲ್ಪ ಹೊತ್ತು ಮುಂಚೆನೆ ಆ್ಯಂಡ್ ವೆದರ್ ಮತ್ತು ಸಖತ್ತಾಗಿದೆ ವೆದರ್. ಆಲ್ಮೋಸ್ಟ್ ಎಲ್ಲ ಕಡೆ ಕ್ಲೌಡ್ಸ್ ಇದೆ. ಕ್ಲೌಡ್ಸ್ನ ನೋಡ್ತಾ ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತೀನಿ.